ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. 2023ರಲ್ಲಿ ಲೋಕ್ಪಾಲ್ ಸಮೀಕ್ಷೆ. ಲೋಕ್ಪಾಲ್ ಅವರು 2023ರಲ್ಲೂ ಕೂಡ ಒಂದು ನಿಖರವಾದ ಅಂಕಿಅಂಶವನ್ನು ನೀಡಿದ್ರು. ಈಗ 2024ರ ಚುನಾವಣೆಯಲ್ಲಿ ಮತ್ತೆ ಅದೇ ತರ ಒಂದು ಅಂಕಿಅಂಶವನ್ನು ನೀಡ್ತಿದ್ದಾರೆ. ಜೊತೆಗೆ ಇವರೊಂದು ಅಂಕಿಅಂಶವನ್ನು ನೀಡ್ತಾರೆ ಅಂದ್ರೆ ಬಹುತೇಕ ಅಂಕಿಅಂಶ ಸರಿಯಾಗಿರುತ್ತೆ. ಸರಿಯಾಗಿ ಒಂದು ಸಮೀಕ್ಷೆಯನ್ನ ಮಾಡಿ ಗ್ರೌಂಡ್ ಲೆವೆಲ್ ಇಳಿದು ರಿಪೋರ್ಟ್ ಅನ್ನ ಮಾಡ್ತಾರೆ. ಇದುವರೆಗೆ ಪ್ರಕಟಗೊಂಡಂತ ಯಾವುದೇ ಸರ್ವೆಗಳು ಕೂಡ ಇಂಥ ಅಂಕಿಅಂಶವನ್ನ ಹೇಳಿರಲಿಲ್ಲ. ಅಂತ ಒಂದು ಅಂಕಿಅಂಶವನ್ನ ಕೊಡ್ತಿದ್ದಾರೆ. ಹಾಗಾದ್ರೆ ಅವ್ರು ಏನ್ ಹೇಳಿದ್ದಾರೆ, ಇಲ್ಲಿ ಚುನಾವಣೆ ಯಾವ ಏರಿಯಾ ಮೇಲೆ ಚುನಾವಣೆ ನಡೀತಿದೆ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಯಾರು ಎಷ್ಟು ಗೆಲ್ಬಹುದು, ಎಲ್ಲವನ್ನ ನಿಮ್ಗೆ ಹೇಳ್ತಾ ಹೋಗ್ತಾನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಈ ಬಾರಿ ಯಾರು ಹೆಚ್ಚು ಗೆಲ್ತಾರೆ, ಯಾವ ಚುನಾವಣೆ ಯಾವ ಆಧಾರದ ಮೇಲೆ ನಡೆಯುತ್ತೆ ಅಂತ ಎಲ್ಲ ನಾವು ನೋಡ್ಲಿಕ್ಕೆ ಹೋದ್ರೆ, ಮೊದಲಿಗೆ ಬಿಜೆಪಿ ಇಲ್ಲಿ 11, ಬಿಜೆಪಿ ಪ್ಲಸ್ ಜೆಡಿಎಸ್ ಅಲಯನ್ಸ್ ಆಗಿರೋದ್ರಿಂದ ಈ ಎರಡು ಪಕ್ಷಗಳು ಸೇರಿ 11ರಿಂದ 13 ಸ್ಥಾನಗಳನ್ನ ಗೆಲ್ತವೆ. ಬಿಜೆಪಿ ಪ್ಲಸ್ ಜೆಡಿಎಸ್ 11ರಿಂದ 13 ಸ್ಥಾನವನ್ನ ಗೆದ್ರೆ ಕಾಂಗ್ರೆಸ್ 15ರಿಂದ 17 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಮೊದಲ ಅಂಕಿಅಂಶವನ್ನು ಕೊಡ್ತಿದ್ದಾರೆ. ಈ ದಿನ.com ಕೂಡ ಮಾಡಿದ್ರು. ಅವರು ಕೂಡ ಗ್ರೌಂಡ್ ಲೆವೆಲ್ ಇಳಿದು ಕೆಲಸವನ್ನ ಮಾಡಿದ್ರಿಂದ ಅವರೊಂದು ಸರಿಯಾದ ಅಂಕಿಅಂಶವನ್ನ ಕೊಟ್ಟಿದ್ರು. ಅವರು ಕೂಡ 15ರಿಂದ 17 ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿದ್ರು. ಅದೇ ತರ ಲೋಕ್ಪಾಲ್ ಸಮೀಕ್ಷೆ ಏನಿದೆ, ಲೋಕ್ಪಾಲ್ ಸಮೀಕ್ಷೆ, ಈ ಲೋಕ್ಪಾಲ್ ಸಮೀಕ್ಷೆ ಕೂಡ ಈಗ ಅದೇ ಅಂಕಿಅಂಶವನ್ನು ಇಡ್ತಿದ್ದಾರೆ. 15ರಿಂದ 17 ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ. ಯಾವ ಕಾರಣಕ್ಕೆ ಗೆಲ್ಲುತ್ತೆ ಅಂದ್ರೆ, 15ರಿಂದ 17 ಸ್ಥಾನವನ್ನ ಯಾಕೆ, ಯಾವ ಕಾರಣಕ್ಕೆ ಗೆಲ್ಲುತ್ತೆ? ಯಾಕಂದ್ರೆ 1999ನ್ನು ಹೊರತುಪಡಿಸಿದ್ರೆ, ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭವನ್ನು ಹೊರತುಪಡಿಸಿದ್ರೆ, ಇನ್ನು ಯಾವಾಗಲೂ ಕೂಡ 2004ರಿಂದ ಇಲ್ಲಿವರೆಗೆ ಎಸ್ ಅಂತ ಒಂದು ಏಕವಂತ ಪರ್ಫಾರ್ಮ್ ಮಾಡಿಲ್ಲ. ಕಾರಣ ಏನಂತಂದ್ರೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ವಾಜಪೇಯಿ ಅಲೆ ಇತ್ತು. ವಾಜಪೇಯಿ ಮುಖವನ್ನು ನೋಡ್ಕೊಂಡು ಕರ್ನಾಟಕದಲ್ಲಿ ಬಿಜೆಪಿಗೆ ಓಟನ್ನ ಕೊಟ್ಟರು. ಮೋದಿ ಮುಖವನ್ನು ನೋಡ್ಕೊಂಡು ಬಿಜೆಪಿಗೆ ಓಟ್ ಕೊಡ್ತಾ ಬಂದ್ರು. ಇದುವರೆಗೆ ಸ್ಥಳೀಯ ಅಭ್ಯರ್ಥಿಯನ್ನ ನೋಡಿ ಕರ್ನಾಟಕದಲ್ಲಿ ಓಟೇ ಹಾಕ್ಲಿಲ್ಲ. ಇದುವರೆಗೆ ಹಾಕಿದ್ದೆಲ್ಲ ಕೇಂದ್ರದ ಭಾರತೀಯ ಜನತಾ ಪಕ್ಷದ ನಾಯಕರ ಮುಖವನ್ನೇ ತೋರಿಸಿ ಓಟ್ ಕೇಳ್ತಾ ಬಂದ್ರು. ಯಾವತ್ತೂ ಕೂಡ ನೋಡಿ ನಾವು ಈ ಕೆಲಸ ಮಾಡಿದ್ದೇವೆ, ನೋಡಿ ನಾವು ನಿಮ್ಗೆ ರಸ್ತೆ ಮಾಡಿದ್ದೇವೆ, ನೋಡಿ ನಮ್ಮ ದೇಶದ GDP ಎಷ್ಟಿದೆ, ನೋಡಿ ನಮ್ಮ ದೇಶದಲ್ಲಿ ಇಂತಿಂತ ಒಳ್ಳೆ ಕೆಲಸಗಳಾಗಿದೆ, ನಾವು ಬಡತನವನ್ನು ಬಗೆಹರಿಸಿದ್ದೇವೆ, ನಮ್ಮ ಕ್ಷೇತ್ರದ ರಸ್ತೆ ಮಾಡಿದ್ದೇವೆ, ಕುಡಿಯೋಕ್ ನೀರು ಕೊಟ್ಟಿದ್ದೇವೆ. ಈ ಯಾವ ಕೆಲಸವನ್ನು ಮಾಡಲಿಲ್ಲ ಭಾರತೀಯ ಜನತಾ ಪಕ್ಷದ ಎಂಪಿಗಳು. ಅಲ್ಲಿ ನೋಡಿ ಮೋದಿ ಇದ್ದಾರೆ, ದೇಶಕ್ಕೆ ಮೋದಿ ಬೇಕು. ಅಲ್ಲಿ ನೋಡಿ ವಾಜಪೇಯಿ ಇದ್ದಾರೆ, ದೇಶಕ್ಕೆ ವಾಜಪೇಯಿ ಬೇಕು, ಹಾಗಾಗಿ ಬೆಂಬಲಿಸಿ ಅಂತ ಕರ್ನಾಟಕದ ಜನ ಕೂಡ ಅದನ್ನೇ ಮಾಡ್ತಾ ಬಂದ್ರು. ಆದ್ರೆ ಈ ಬಾರಿ ಆ ಕೆಲಸ ನಡೆಯಲ್ಲ ಇಲ್ಲಿ. ಈ ಬಾರಿ ಬದಲಾವಣೆ ಆಗ್ತಾ ಇದೆ ಅಂತ ಇದು ನಾವ್ ಹೇಳ್ತಾ ಇಲ್ಲ, ಲೋಕ್ಪಾಲ್ ಸಮೀಕ್ಷಾ ಸಂಸ್ಥೆ ಹೇಳ್ತಾ ಇದೆ. ಇಲ್ಲಿ 5 ಅಂಶಗಳ ಆಧಾರದ ಮೇಲೆ ಚುನಾವಣೆ ನಡೆಯುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ 5 ಅಂಶಗಳು ಅಂತಂದ್ರೆ, ಒಂದು ನಿರುದ್ಯೋಗ, ಬೆಲೆ ಏರಿಕೆ.
ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋದು, ನಂತರ ಕಲ್ಯಾಣ ಕಾರ್ಯಕ್ರಮಗಳು, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಕರ್ನಾಟಕದ ಅಸ್ಮಿತೆ. ಇತ್ತೀಚೆಗೆ ತುಂಬಾ ಜೋರು ಚರ್ಚೆ ಆಗ್ತಾ ಇದೆ ಕರ್ನಾಟಕದಲ್ಲಿ ಟ್ಯಾಕ್ಸ್. ಯಾಕೆಂತಂದ್ರೆ ಕರ್ನಾಟಕದಲ್ಲಿ ನಾವು 1 ರೂಪಾಯಿ ಹಣವನ್ನ ಕೊಟ್ರೆ ಅವ್ರು ನಮಗೆ 12 ಪೈಸಕ್ಕಿಂತ 12 ಪೈಸಾ ಪಾಯಿಂಟ್ ಸಮಥಿಂಗ್ ಪೈಸವನ್ನ, 12 ಪೈಸೆಯನ್ನು ನಮಗೆ ವಾಪಸ್ ಕೊಡ್ತಾರೆ 1 ರೂಪಾಯಿಯಲ್ಲಿ. ನಾವು ಕೊಡ್ತಕ್ಕಂಥ 1 ರೂಪಾಯಿ ಆದ್ರೆ ಅವರು ನಮಗೆ 12 ಪೈಸದಷ್ಟು ತೆರಿಗೆಯನ್ನು ವಾಪಸ್ ಕೊಡ್ತಿದ್ದಾರೆ. ಮೊನ್ನೆ ಕೃಷ್ಣ ಬೈರೇಗೌಡ ಮತ್ತೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸಿ ಚರ್ಚೆಯನ್ನು ಏರ್ಪಡಿಸ್ತಾರೆ. ಆ ಚರ್ಚೆಗೆ ನಿರ್ಮಲಾ ಸೀತಾರಾಮನ್ ಗೈರಾಗ್ತಾರೆ. ಸುಳ್ಳನ್ನ ಹೇಳ್ತಾ ಇದ್ದಾರೆ ಕರ್ನಾಟಕದವರು ಅಂತ ಹೇಳ್ತಾರೆ. ಅಂದ ಮೇಲೆ ಕನ್ನಡಿಗರು ಸುಳ್ಳು ಹೇಳ್ತಾ ಇದ್ದಾರೆ, ಕನ್ನಡದ ಮುಖ್ಯಮಂತ್ರಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ ನಿರ್ಮಲಾ ಸೀತಾರಾಮನ್ ಯಾಕೆ ಬರ್ಲಿಲ್ಲ ಅಲ್ಲಿಗೆ, ಯಾಕೆ ಚರ್ಚೆಗೆ ಬರ್ಲಿಲ್ಲ, ಸಾರ್ವಜನಿಕ ಚರ್ಚೆಗೆ ಯಾಕೆ ಬರ್ಲಿಲ್ಲ? ಕಾರಣ ಏನಂದ್ರೆ ಅವರು ಕರ್ನಾಟಕಕ್ಕೆ ಅನ್ಯಾಯವನ್ನ ಮಾಡ್ತಿದ್ದಾರೆ, ಕರ್ನಾಟಕಕ್ಕೆ ಮೋಸವನ್ನ ಮಾಡ್ತಿದ್ದಾರೆ. ಆ ಒಂದು ಕಾರಣಕ್ಕೆ ಅವರು ಮೊನ್ನೆ ಚರ್ಚೆಗೆ ಅಲ್ಲಿ ಬರ್ಲಿಲ್ಲ. ಈ ಕಾರಣಗಳನ್ನ ಇಟ್ಕೊಂಡು ಕರ್ನಾಟಕದಲ್ಲಿ ಈ ಬಾರಿ ಚುನಾವಣೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದೆಲ್ಲದರ ಜೊತೆಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ನೀಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಈ ಗ್ಯಾರಂಟಿ ಯೋಜನೆಗಳು ಅಂದ್ರೆ ಈಗ ಕುಮಾರಸ್ವಾಮಿ ಅಂತ ಅಥವಾ ಕೆಲ ಮನುವಾದಿ ಮನಸ್ಥಿತಿಯನ್ನು ಹೊಂದಿರತಕ್ಕಂತ, ಸೋ ಕಾಲ್ಡ್ ಪುರುಷ ಪ್ರಧಾನ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು ಈ ಒಂದು ಕಾರ್ಯಕ್ರಮಗಳನ್ನ ಟೀಕಿಸಬಹುದು. ಇದರಿಂದ ಮಹಿಳೆಯರು ಹಾಳಾಗ್ತಿದ್ದಾರೆ, ಮಹಿಳೆಯರು ಕೆಟ್ಟೋಗಿದ್ದಾರೆ, ಅವ್ರು ಹಾಳಾಗಿದ್ದಾರೆ ಅಂತೆಲ್ಲ ಇವ್ರು ಹೇಳ್ಬಹುದು. ಕಾರಣ ಏನಂದ್ರೆ ಇವರ ಮನಸ್ಥಿತಿ ಅಷ್ಟು ಕೊಳಕಾಗಿದೆ. ಆದರೆ ಯಾರು ಯಾವ ಮನೆಯಲ್ಲಿ ಅದರ ಪ್ರಾಮುಖ್ಯತೆ ಇದೆ, ಯಾವ ಮನೆಗೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿದೆ ಅಂತ ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರಿಗೆ ಗೊತ್ತು ಅದರ ವ್ಯಾಲ್ಯೂ ಏನು ಅಂತ, ಅದರ ಬೆಲೆ ಏನು ಅಂತ ಗೊತ್ತು. ಈ ಒಂದು 2000ದ ಬೆಲೆ ಯಾರಿಗೆ 2000 ರೂಪಾಯಿ ಫೀಸ್ ಕಟ್ಟಕ್ಕಾಗಲ್ಲ ಮಗುಗೆ, ಅವ್ರಿಗೆ ಗೊತ್ತು 2000ದ ಬೆಲೆ ಏನು ಅಂತ. ಯಾರಿಗೆ 5000 ರೂಪಾಯಿ ಸಂಬಳವನ್ನ ತಗೊಂಡು ಬಸ್ಸಲ್ಲಿ ಓಡಾಡಿ ಬಸ್ಸಿಗೆ 2000 ಕಟ್ತಿರ್ತಾರೋ ತಿಂಗಳಿಗೆ, 3000 ಉಳ್ಸೋಕೋಸ್ಕರ ಹಳ್ಳಿಯಿಂದ ಮತ್ತೊಂದು ಸಣ್ಣ ಪುಟ್ಟ ನಗರಗಳಿಗೆ ಕೆಲ್ಸಕ್ಕೆ ಹೋಗ್ತಿರ್ತಾರೋ ಅವರಿಗೆ ಗೊತ್ತು ಆ ಒಂದು 2000ದ ಬೆಲೆ ಏನು ಅಂತ, ಆ ಒಂದು ಟಿಕೆಟ್ ಫ್ರೀ ಕೊಟ್ಟಿರ್ತಕ್ಕಂಥ ಬೆಲೆ ಏನು ಅಂತ. ಅಂತ ಮಹಿಳೆಯರಿಗೆ ಗೊತ್ತು. ಗಂಡಂದಿರು ಕುಡಿತಾರೆ, ಎಸ್, ಎಲ್ರೂ ಕುಡಿತಾರೆ. ಯಾಕೆ ಕುಡಿಯಲ್ಲ? ಕುಮಾರಸ್ವಾಮಿ ಅವ್ರು ಕುಡಿಯಲ್ವಾ? ಕುಮಾರಸ್ವಾಮಿ ಅವ್ರ ಮನೆಯವ್ರು ಯಾರು ಕುಡಿಯಲ್ವಾ? ಹಾಗಾದ್ರೆ ಎಲ್ರೂ ಕುಡಿತಾರೆ. ಬಿಜೆಪಿ ಅವ್ರ ಮನೇಲಿ ಕುಡಿಯಲ್ವಾ? ಎಲ್ರೂ ಕುಡಿತಾರೆ. ಆದ್ರೆ ಇವ್ರನ್ನೇ ಟಾರ್ಗೆಟ್ ಮಾಡ್ಬೇಕಾದ್ರೆ ನಿನ್ನೆ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ನಾನಿದ್ದಾಗ ಸರಾಯನ್ನ ನಿಲ್ಸ್ದೆ ಅಂತ. ಸರಾಯಿ ನಿಲ್ಸಿದ್ರಿಂದ ಏನು ಪ್ರಯೋಜನ ಆಯ್ತು ಕುಮಾರಸ್ವಾಮಿ ಅವರೇ? ಸರಾಯಿ ನಿಲ್ಸಿದ್ರಿ, ಆಗ 10 ರೂಪಾಯಿಗೋ 15 ರೂಪಾಯಿಗೋ ಸಿಗ್ತಿದ್ದಂತ ಒಂದು ಪ್ಯಾಕೆಟ್ ಇವತ್ತು 150, 200 ರೂಪಾಯಿಗೆ ಹೋಯ್ತು. ಅವತ್ತು ನೀವು ಸರಾಯಿ ನಿಲ್ಸಿದ್ದು ಬಡವರು ಸರಾಯಿ ಕುಡಿತಾರೆ ಅಂತಲ್ಲ, ಆ ಕಾಳಜಿ ನಿಮ್ಗಿದ್ದಿದ್ರೆ ಅವತ್ತು ನೀವು ಸರಾಯಿ ಒಂದನ್ನೇ ಅಲ್ಲ, ಇಡೀ ಮದ್ಯವನ್ನೇ ಬ್ಯಾನ್ ಮಾಡ್ತಾ ಇದ್ರಿ ಕರ್ನಾಟಕದಲ್ಲಿ. ಆಗ ನಾವು ನಿಜವಾಗ್ಲೂ ನಿಮ್ಮನ್ನ ಅಪ್ರಿಸಿಯೇಟ್ ಮಾಡ್ತಾ ಇದ್ವಿ, ಕುಮಾರಸ್ವಾಮಿ ಅವತ್ತು ಒಬ್ಬ ದೊಡ್ಡ ನಾಯಕ ನಮ್ಮ ದೇಶದಲ್ಲಿ ಇಲ್ಲ ಅಂತ. ಆದ್ರೆ ನೀವು ಮಾಡಿದ್ದೇನು, ಕಡಿಮೆಗೆ ಸಿಗೋ ಸರಾಯಿಯನ್ನ ನಿಷೇಧಿಸಿದ್ರಿ, ಏನು ವೈನ್ ಮಾಫಿಯಾ ಇತ್ತು, ಆ ಒಂದು ಲಿಕ್ಕರ್ ಮಾಫಿಯಾ ಅಂತ ಏನ್ ಕರಿತೇವೆ, ಆ ಲಿಕ್ಕರ್ ಮಾಫಿಯಾಕ್ಕೆ ಬಲಿಯಾದ್ರಿ. ಲಿಕ್ಕರ್ ಮಾಫಿಯಾಕ್ಕೆ ಬಲಿಯಾಗಿ ಈ ಒಂದು ಸರಾಯನ್ನು ನಿಷೇಧ ಮಾಡಿದ್ರಿ. ಯಾಕೆಂದ್ರೆ ಆ ಸರಾಯಿಂದಾಗಿ ಲಿಕ್ಕರ್ ಸಂಪೂರ್ಣವಾಗಿ ಬಂದ್ ಆಗ್ತಾ ಇದ್ವು. 10 ವೈನ್ಸ್ ಇದ್ರೆ ಒಂದ್ ವೈನ್ಸ್ ಕೂಡ ಅಲ್ಲಿ ಸರಿಯಾಗಿ ನಡೀತಿರ್ಲಿಲ್ಲ, ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಕೂಡ ಸರಿಯಾಗಿ ನಡೀತಿರ್ಲಿಲ್ಲ. ಕಾರಣ ಅಂದ್ರೆ ಜನ ಸರಾಯಿ ಕಡೆ ವಾಲಿದ್ರು. ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ಸಾಮಾನ್ಯ ಜನರನ್ನ ಅಲ್ಲಿ ಕರ್ಕ ಬಂದು ಲಿಕ್ಕರ್ ಲಾಬಿಯನ್ನ ಹೆಚ್ಚು ಮಾಡ್ಲಿಕ್ಕೋಸ್ಕರ ಅವತ್ತು ನೀವು ಸರಾಯನ್ನ ನಿಷೇಧ ಮಾಡಿದ್ರಿ. ಇದ್ರಿಂದ ಯಾವುದೇ ಸಾಮಾನ್ಯ ಜನರಿಗಾಗ್ಲಿ ಬಡವರಿಗಾಗಿ ಸಹಾಯ ಆಗ್ಲಿಲ್ಲ. ಕುಡಿಯೋನು ಕುಡಿಯೋದು ಬಿಡ್ಲಿಲ್ಲ. 10 ರೂಪಾಯಿ ಕೊಟ್ಟು ಕುಡಿತಿದ್ದವನು 100 ರೂಪಾಯಿ ಕೊಟ್ಟು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ದ. ಇದ್ರಿಂದ ಯಾರಿಗೆ ಸಹಾಯ ಆಯ್ತು ಅಂತ ನೀವೇ ಯೋಚನೆ ಮಾಡಿ ಕುಮಾರಸ್ವಾಮಿ ಅವರೇ, ನೀವು ಯಾವ ಕಡೆಯಿಂದ ಬಡವರಿಗೆ ನೀವು ಅಲ್ಲಿ ಸಹಾಯವನ್ನ ಮಾಡಿದ್ರಿ ಅಂತ. ಇದು ಒಂದು. ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ ಸದಾನಂದ ಗೌಡ ಮತ್ತೆ ಪ್ರತಾಪ್ ಸಿಂಹ ಅಂತವ್ರಿಗೆ ಟಿಕೆಟ್ ತಪ್ಪಿದ್ದು. ಸದಾನಂದ ಗೌಡರಕ್ಕಿಂತ ಪ್ರತಾಪ್ ಸಿಂಹನಿಗೆ ಟಿಕೆಟ್ ತಪ್ಪಿದ್ದು. ಪ್ರತಾಪ್ ಸಿಂಹ ಒಕ್ಕಲಿಗ ಸಮುದಾಯದ ಒಬ್ಬ ಪುಟ್ಟ ಲೀಡರ್, ಜೊತೆಗೆ ಯುವ ನಾಯಕ ಅಂತ ಹೇಳ್ಬೋದು, ಒಬ್ಬ ತುಂಬಾ ಯೂತ್ ಇದ್ದವರು. ಅಂತವರಿಗೆ ನೀವು ಟಿಕೆಟ್ ಅನ್ನು ತಪ್ಪಿಸಿ ಅವ್ರ ಭವಿಷ್ಯವನ್ನ ಹಾಳು ಮಾಡಿದ್ರಿ. ಜೊತೆಗೆ ಅಲ್ಲಿ ಮತ್ತೊಬ್ಬ ಒಕ್ಕಲಿಗನಿಗೆ ಟಿಕೆಟ್ ಕೊಡ್ಬೋದಿತ್ತು. ಅದ್ರ ಬದಲಾಗಿ ಕ್ಷತ್ರಿಯ ಸಮುದಾಯದವನ್ನ ಕರ್ಕೊಬಂದು ಸೋಕಾಲ್ಡ್ ಇವ್ರು OBC ಅಂತ ಹೇಳಿದ್ರಿ. ಕ್ಷತ್ರಿಯ ಸಮುದಾಯದ ರಾಜನನ್ನ ಕರ್ಕೊಬಂದು ನೀವು ಅಲ್ಲಿ ನಿಲ್ಸಿ, ರಾಜವಂಶಸ್ಥರನ್ನ ಕರ್ಕೊಬಂದು ನಿಲ್ಸಿ, ಇವರು OBC ಹಿಂದುಳಿದವರು ಅಂತ ಬಿಂಬಿಸ್ಲಿಕ್ಕೆ ಬಂದ್ರಿ. ಇದು ಒಕ್ಕಲಿಗ ಸಮುದಾಯಕ್ಕೆ ಮಾಡಿದಂತ ಮೋಸ ನೀವು ಅನ್ನೋ ಒಂದು ತೀರ್ಮಾನವನ್ನ ಒಕ್ಕಲಿಗ ಸಮುದಾಯ ಮಾಡಿದೆ. ಜೊತೆಗೆ ಸಿಟಿ ರವಿಯನ್ನ ಮೂಲೆ ಗುಂಪು ಮಾಡಿದ್ದು, ಯಾವುದೇ ಒಬ್ಬ ಒಕ್ಕಲಿಗ ಲೀಡರ್ನ ಬೆಳೆಸ್ತಾ ಇದ್ದದ್ದು, ಇವೆಲ್ಲವೂ ಕೂಡ ಒಕ್ಕಲಿಗರ ಮನಸ್ಸಲ್ಲಿ ನಿಮ್ಮ ಮೇಲೆ ಮುನ್ಸನ್ನು ತರಿಸಿದೆ ಅಂತ ಈ ಒಂದು ಸಮೀಕ್ಷಾ ಸಂಸ್ಥೆ ಹೇಳ್ತಾ ಇದೆ ವೀಕ್ಷಕರೇ. ನಂತರ ನಾವು ಬಂದ್ರೆ ಇವೆಲ್ಲದರ ಜೊತೆಗೆ JDS ಮತ್ತೆ ಬಿಜೆಪಿ ನಡುವೆ ಹೊಂದಾಣಿಕೆ ಕೊರತೆ. ನೀವೇ ರಾಷ್ಟ್ರೀಯ ನಾಯಕರುಗಳು ಕೂತ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಹೊಂದಾಣಿಕೆಯನ್ನು ಮಾಡ್ಕೊಬಿಟ್ರಿ. ಹಾಸನದಲ್ಲಿರ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತರ ಬಗ್ಗೆ ನೀವು ಯೋಚನೆ ಮಾಡ್ಲಿಲ್ಲ, ಮೈಸೂರಲ್ಲಿರ್ತಕ್ಕಂಥ ಸಾಮಾನ್ಯ ನಾಯಕನ ಬಗ್ಗೆ ನೀವು ಯೋಚನೆ ಮಾಡ್ಲಿಲ್ಲ, ಚಿಕ್ಕಮಗಳೂರು ಇರ್ತಕ್ಕಂಥ ಸಾಮಾನ್ಯ ನಾಯಕರ ಬಗ್ಗೆ ಯೋಚನೆ ಮಾಡ್ಲಿಲ್ಲ, ಕಾರ್ಯಕರ್ತರ ಬಗ್ಗೆ ಯೋಚನೆ ಮಾಡ್ಲಿಲ್ಲ. ಚಿತ್ರದುರ್ಗ, ಶಿವಮೊಗ್ಗ, ರಾಯಚೂರು ಇಲ್ಲೆಲ್ಲ ಹೊಂದಾಣಿಕೆ ಕೊರತೆ ಎದ್ದು ಕಾಣ್ತಾ ಇದೆ. JDS ನಾಯಕರು ಬಿಜೆಪಿಗೆ, ಬಿಜೆಪಿ ನಾಯಕರು JDSಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಹಾಸನದಲ್ಲಂತೂ ಇದು ಅತಿರೇಕಕ್ಕೆ ಹೋಗಿದೆ. ಹಾಸನದಲ್ಲಿ ಓಪನ್ ಆಗಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ಗೆ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಬಿಜೆಪಿ ಹಿನ್ನಡೆಗೆ ಕಾರಣ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಜೊತೆಗೆ ಸಿದ್ದರಾಮಯ್ಯ ಸರ್ಕಾರ ಬಂದಾಗಿಂದ ನೀಡ್ತಾ ಇರ್ತಕ್ಕಂಥ ಕಲ್ಯಾಣ ಕಾರ್ಯಕ್ರಮ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅವರು ಗ್ಯಾರಂಟಿಗಳನ್ನು ನೀಡುವ ಮೂಲಕ, ಫ್ರೀಗಳನ್ನು ನೀಡುವ ಮೂಲಕ ಜನರಿಗೆ ರೀಚ್ ಆಗ್ತಾ ಇದ್ದಾರೆ. ಯಾವೊಬ್ಬ ವ್ಯಕ್ತಿ ಒಂದು ಪಕ್ಷವನ್ನ ಗೆಲ್ಲಿಸ್ತಾನೋ ಮತ ಕೊಟ್ಟು, ಅವನನ್ನ ಯಾರು ರೀಚ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಅವರು ರೀಚ್ ಮಾಡ್ತಾ ಇದೆ. ಆದ್ರೆ ಮೋದಿ ಸರ್ಕಾರದ ಬೆಲೆ ಏರಿಕೆಯಿಂದ ತತ್ತರಿಸಿದ್ದ, ಮೋದಿ ಸರ್ಕಾರದ ಪೆಟ್ರೋಲ್ ಬೆಲೆಯಿಂದ, ಗ್ಯಾಸ್ ಬೆಲೆಯಿಂದ ತತ್ತರಿಸಿ ಹೋಗಿದ್ದಂತ ಸಾಮಾನ್ಯ ಜನರಿಗೆ ಈ ಗ್ಯಾರಂಟಿ ಉಪಯೋಗ ಬರ್ತಾ ಇದೆ. ಯಾವ ಮಹಿಳೆಯರು ಅಥವಾ ಯಾವ ಪುರುಷರು ಅತಿ ಹೆಚ್ಚು ಹಣದ ಅಗತ್ಯ ಇಲ್ಲ, ಅವರಿಗೆ ಗ್ಯಾರಂಟಿ ಅಗತ್ಯ ಇಲ್ಲ, ಅವರಲ್ಲಿ ತುಂಬಾ ಹಣ ಇದೆ ಅನ್ನಿಸುತ್ತೋ ಅಂತವರು ಮಾತ್ರ ಈ ಗ್ಯಾರಂಟಿಗಳ ವಿರುದ್ಧ ಮಾತನಾಡ್ತಾರೆ.
ಯಾರಿಗೆ 2000 ರೂಪಾಯಿ ಅಗತ್ಯ ಇದೆ, ಯಾರಿಗೆ ಕರೆಂಟ್ ಬಿಲ್ ಬರಲಿಲ್ಲ ಅಂದ್ರೆ ಖುಷಿ ಆಗುತ್ತೆ, ಯಾರು ತಿಂಗಳಿಗೋಸ್ಕರ ಕರೆಂಟ್ ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ, ಅಂತವರಿಗೆ ಈ ಒಂದು ಗ್ಯಾರಂಟಿ ಅತ್ಯವಶ್ಯಕ. ಅಂತವರು ಈ ಗ್ಯಾರಂಟಿ ಬಗ್ಗೆ ಯೋಚನೆಯನ್ನ ಮಾಡ್ತಾರೆ. ಯಾರಿಗೆ ಡೈಲಿ ನೀವು 10 ರೂಪಾಯಿ ಬಸ್ ಚಾರ್ಜ್ ಕೊಡ್ಲಿಕ್ಕೆ ಸಾಧ್ಯ ಇಲ್ದಲೆ ಪಕ್ಕದ ಮನೆಯಲ್ಲಿ ಸಾಲ ಕೇಳೋ ಸ್ಥಿತಿಯಲ್ಲಿ ಇರ್ತಾರೋ ಅಂತಹ ಕುಟುಂಬಗಳಿಗೆ ಈ ಒಂದು ಗ್ಯಾರಂಟಿ ಉಪಯೋಗಕ್ಕೆ ಬರುತ್ತೆ ಅಂತ ಈ ಒಂದು ಸಮೀಕ್ಷೆ ಹೇಳ್ತದೆ ವೀಕ್ಷಕರೇ. ಇದೆಲ್ಲದಕ್ಕಿಂತ ಅತಿ ಮುಖ್ಯವಾಗಿ ಕೊನೆಯಲ್ಲಿ ಒಂದು ಹೇಳ್ತಾರೆ ಅವರು, ಭಾರತೀಯ ಜನತಾ ಪಕ್ಷದ ಒಳ ಜಗಳ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಈಶ್ವರಪ್ಪನಂತವ್ರು, ಪ್ರತಾಪ್ ಸಿಂಹನಂತವ್ರು, ಸಿಟಿ ರವಿ ಅಂತವ್ರು ತುಂಬಾ ಜನ ಇದ್ದಾರೆ. ಯಾಕೆಂದ್ರೆ ಅಲ್ಲಲ್ಲಿ ಇವರು ಎರಡು ಬಣವನ್ನ, ಸಂತೋಷ್ ಜಿ ಬಣ, ಯಡಿಯೂರಪ್ಪ ಬಣ ಕಿತ್ತಾಡ್ಕೊಂಡ್ರು. ಅದು 2023ರ ಚುನಾವಣೆಯ ರಿಸಲ್ಟ್ ಅನ್ನ ಕೊಟ್ಟಿದೆ. ಮತ್ತೆ 2024ರ ಚುನಾವಣೆಯಲ್ಲೂ ಕೂಡ ಅದೇ ರಿಸಲ್ಟ್ ಅನ್ನ ಕೊಡುತ್ತೆ. ಇವ್ರು ಏನೇ ನಾವು ಕಾಂಪ್ರಮೈಸ್ ಮಾಡಿದ್ದೀವಿ ಅಂದ್ರೂ ಕೂಡ ಪಾರ್ಟಿಯನ್ನು ಬಿಟ್ಟೋಗಿ ಹೊರಗಡೆ ನಿಂತು ಗೆಲ್ಲುವ ಶಕ್ತಿ ಇರ್ತಕ್ಕಂಥ ನಾಯಕರು ಪಾರ್ಟಿ ಒಳಗೆ ಇದ್ರೂ ಕೂಡ ಪಾರ್ಟಿಯಲ್ಲಿ ಬ್ಯಾಕ್ ಫೈರ್ ಮಾಡ್ತಕ್ಕಂಥ ಕೆಲಸವನ್ನ, ಕಾಲೆಳಿತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ಬಾರಿ ಹೇಳ್ತಾ 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 15ರಿಂದ 17 ಸ್ಥಾನಗಳನ್ನ ಗೆದ್ರೆ ಬಿಜೆಪಿ 11ರಿಂದ 13 ಸ್ಥಾನಗಳಿಗೆ ಮಾತ್ರ ತೃಪ್ತಿಯನ್ನು ಪಡಬೇಕಾಗುತ್ತೆ ಅಂತ ಈ ಒಂದು ಲೋಕಪೋಲ್ ಸಮೀಕ್ಷೆ ತನ್ನ ಸರ್ವೆ ರಿಪೋರ್ಟ್ ಅಲ್ಲಿ ಹೇಳಿದೆ. ಅಂದ್ರೆ ಯಾರು ಫೀಲ್ಡ್ ಇಳಿದು ಈ ರೀತಿ ಸರ್ವೆ ಶಾಂಪಲ್ಗಳನ್ನ ಎತ್ತಿ ಒಂದು ಪ್ರೆಡಿಕ್ಟ್ ಮಾಡ್ತಾರೋ ಅದನ್ನ ಆ ಪ್ರೆಡಿಕ್ಟ್ಗಳು 100% ಸತ್ಯ ಆಗಿರುತ್ತೆ. 2023ರಲ್ಲಿ ಇವರು ಏನು 136 ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿ ಕೊಟ್ಟಿದ್ರು, ಆ 136 ಸ್ಥಾನವನ್ನ ಕಾಂಗ್ರೆಸ್ ಗೆದ್ದಿತ್ತು. ಹಾಗಾಗಿ ಈ ಒಂದು ಸರ್ವೆ ಸಂಸ್ಥೆ ನಂಬಿಕೆಗೆ ಅರ್ಹ ಅಂತ ಹೇಳ್ಬೇಕಾಗ್ತದೆ ವೀಕ್ಷಕರೇ. ಸೊ ಈ ಒಂದು ಸಮೀಕ್ಷಾ ಅಥವಾ ಸರ್ವೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.